Hi friends, welcome back to my channel. ನಾನು ದೀಪಾ. ಫ್ರೆಂಡ್ಸ್, ಇವತ್ತು ನಾವು ಆಂಧ್ರ ಸ್ಟೈಲ್ ಆಕೂರ ಪಪ್ಪು ಯಾವ ರೀತಿ ತಯಾರು ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಇದಕ್ಕೆ ನಾನು 2 ಕಟ್ಟು ದಂಟಿನ ಸೊಪ್ಪನ್ನ ತಗೊಂಡಿದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ವಾಶ್ ಮಾಡಿ ಸೈಡ್ಗೆ ಇಟ್ಕೋಬೇಕು. ನಂತರ ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ನಂತರ ಹಸಿಮೆಣಸಿನಕಾಯಿ ಅವರವರ ಖಾರಕ್ಕೆ ತಕ್ಕಂತೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 12ರಿಂದ 13 ಹಸಿಮೆಣಸಿನಕಾಯಿನ ಯೂಸ್ ಮಾಡಿದ್ದೀನಿ. ನಂತರ ಟೊಮೆಟೊ, 4 ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಈ ನಾವು ಸೋಸ್ಕೊಂಡಿರೋ ಸೊಪ್ಪು, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, 2 ಗ್ಲಾಸ್ ನೀರನ್ನು ಸೇರಿಸಿ ನಂತರ ಇದಕ್ಕೆ ನಾವು ಬೇಳೆನ ಹಾಕಬೇಕು. ಫ್ರೆಂಡ್ಸ್, ನಾನು ಇಲ್ಲಿ 3 ರೀತಿ ಬೇಳೆನ ಯೂಸ್ ಮಾಡಿದ್ದೀನಿ. ಒಂದು ಕಡಲೆಬೇಳೆ, ತೊಗರಿಬೇಳೆ ಮತ್ತು ಹೆಸರುಬೇಳೆ. ಈ 3 ರೀತಿ ಬೇಳೆನ ಯೂಸ್ ಮಾಡೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಎಲ್ಲನೂ ಸೇರಿಸಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಮಧ್ಯದಲ್ಲಿ ಒಂದೆರಡು ಸಲ ಸೊಪ್ಪನ್ನ ನೀಟಾಗಿ ಹಿಂಗೆ ತಿರ್ಸ್ಕೊಡ್ಬೇಕು. ಹಿಂಗೆ ತಿರ್ಸ್ಕೊಡೋದ್ರಿಂದ ಸೊಪ್ಪು, ಬೇಳೆ, ಟೊಮೆಟೊ ಏನೇನು ಹಾಕಿದ್ದೀವಿ ಎಲ್ಲ ನೀಟಾಗಿ ಬೇಯೋಕ್ಕೆ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಈ ಥರ ಒಂದು ಸಲ ಚೆನ್ನಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಚೆನ್ನಾಗಿ ಬೇಳೆ ಮತ್ತು ಸೊಪ್ಪು ಬೆಂದಿದೆ ಅಂತ ಅನಿಸಿದ್ರೆ ಈ ಸೊಪ್ಪು ಮತ್ತು ಬೇಳೆ ಒಳಗಡೆ ಏನು ನೀರಿದೆ ಅದನ್ನೆಲ್ಲ ಇನ್ನೊಂದು ಪಾತ್ರೆಗೆ ನೀಟಾಗಿ ಒಂದು ಸ್ವಲ್ಪನೂ ಆ ಪಾತ್ರೆಯಲ್ಲಿ ನೀರಿಲ್ಲದೆ ಇರೋ ಥರ ಬಗ್ಸ್ಕೋಬೇಕು. ಆನಂತರ ಬಗ್ಸ್ಕೊಂಡ್ಮೇಲೆ ಈ ಕೋಲು ಏನಿದೆ, ಏನಂತಾರೆ ಇದನ್ನು, ಸೊಪ್ಪು ಮಸಿಯೋ ಕೋಲು ಅಂತಾರಲ್ಲ, ಆ ಸೊಪ್ಪು ಮಸಿಯೋ ಕೋಲಲ್ಲಿ ನೀಟಾಗಿ ಸೊಪ್ಪನ್ನ ಎಲ್ಲ ಮಸಿದ್ಕೋಬೇಕು. ಸೊಪ್ಪು, ಬೇಳೆ, ಟೊಮೆಟೊ ಎಲ್ಲನೂ ನೀಟಾಗಿ ಸ್ಮಾಶ್ ಆದಮೇಲೆ ನೀವು ಆಗಲೇ ಏನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ ನೀರು, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಸ್ವಲ್ಪ ಗಟ್ಟಿಯಾಗಬೇಕು ಅಂದರೆ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಎಲ್ಲ ನೀರನ್ನು ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಗ್ಗರಣೆ ಕೊಟ್ಟರೆ ನಮ್ಮ ಆಂಧ್ರ ಸ್ಟೈಲ್ ಆಕೂರ ಪಪ್ಪು ಅನ್ನೋದು ರೆಡಿ ಆಗುತ್ತೆ. ಫ್ರೆಂಡ್ಸ್, ಆ್ಯಕ್ಚುಲಿ ಆಕೂರ ಪಪ್ಪು ಅನ್ನೋದು ತುಂಬ ಹೆಲ್ದಿ ಫುಡ್ಡು. ಯಾಕಂದರೆ ಇದರಲ್ಲಿ ನಾವು ಬೇಳೆ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರೋ ಪ್ರೋಟೀನ್ ಸಿಗುತ್ತೆ ಮತ್ತು ಸೊಪ್ಪನ್ನ ಯೂಸ್ ಮಾಡೋದ್ರಿಂದ ಬಾಡಿಗೆ ಬೇಕಾಗಿರೋ ನ್ಯೂಟ್ರಿಯೆಂಟು ಸಿಗುತ್ತೆ. ಫ್ರೆಂಡ್ಸ್, ನಾವು ತಿನ್ನೋ ಆಹಾರ ಪದ್ಧತಿ ಮತ್ತು ನಮ್ಮ ಲೈಫ್ ಸ್ಟೈಲು ನಮ್ಮ ಆರೋಗ್ಯದ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಸ್ವಲ್ಪ ಫೋಕಸ್ ಮಾಡಿ ತಿನ್ನೋದ್ರಿಂದ ಉತ್ತಮ.